Hi, hello beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡ್ತಾ ಒಂದು ಲೈಕ್ ಕೊಡುವುದರ ಮುಖಾಂತರ ನಿಮ್ಮ ಪ್ರೀತಿನ ಕೊಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರಾತ್ರಿ ಒಂದು ಬೇಬಿ ಕುಚ್ಚನ್ನ ಹಾಕೊಂಡು ಕೂತ್ಕೊಂಡಿದ್ದೆ. ಬಟ್ ತುಂಬ ಇವಾಗ ಶಾಪ್ನಲ್ಲಿ ತುಂಬ ಬ್ಯುಸಿ ಇರೋದ್ರಿಂದ ಎಷ್ಟು ಟೈಮ್ ಕೊಟ್ಟರು ಶಾಪಿಗಳ ಆರ್ಡ್ರುಗಳನ್ನು ತೊಗೊಂಡಿರ್ತೀವಿ. ಹಾಗೆ ನಾರ್ಮಲ್ ಬ್ಲೌಸಸ್ ಆಗಿರ್ಬೋದು, ಇವೆಲ್ಲವೂ ತೊಗೊಂಡಿರೋದ್ರಿಂದ ಬಟ್ ಟೈಮ್ ಅನ್ನೋದು ಸಾಕಾಗಲ್ಲ. ಅದಕ್ಕೆ ಒಬ್ಬರು ಪಾಪ ಮದುವೆಗೆ ಅಂತ ಹೇಳ್ಬಿಟ್ಟು ಬ್ಲೌಸ್ನ ಕೊಟ್ಟಿದ್ದರು. ಬಟ್ ಬ್ಲೌಸ್ನ ರೆಡಿ ಮಾಡಿದ್ದೆ, ಸ್ಯಾರಿ ಕುಚ್ಚನ್ನ ಹಾಕಿರಲಿಲ್ಲ. ಅದಕ್ಕೋಸ್ಕರ 12 ಕಟ್ ಇಷ್ಟೆಲ್ಲ ಕೆಲಸಗಳ ನಡುವೆ ಒಬ್ಬರು ನಿನ್ನೆ ಕಮೆಂಟ್ನ ಹಾಕಿದರು. ಬಟ್ ಈಗ ಅವರಿಗೆ ಏನು ಅನ್ಬೇಕು ಅನ್ನೋದು ಗೊತ್ತಿಲ್ಲ ನನಗೆ. ಬಟ್ ನನಗಾಗಿರುವಂಥ ಅನುಭವ ಆಗಿರ್ಬೋದು, ನಾನು ಫೇಸ್ ಮಾಡಿರುವಂಥ ಸಂದರ್ಭ ಆಗಿರ್ಬೋದು, ಎಲ್ಲವನ್ನು ಕೂಡ ನಾನು ಶೇರ್ ಮಾಡಿದ್ದೆ. ಬಟ್ ಇವರಿಗೆ ಅವ್ರಿಗೆ ಅವ್ರು ಮಾಡಿರುವಂಥ ತಪ್ಪನ್ನ ಅವರೇ ಕೇಳ್ತಿಲ್ಲ. ಬಟ್ ಇವರಿಗೆ ಯಾಕೆ ಎಷ್ಟೊಂದು ಕಾಳಜಿ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ನಾನೇನು ಅನ್ನೋದು ಅಂತ ಅಂದರೆ, ಗೌಡ್ತಿ ಕಣೆ ಅಂತ ಒಂದು ಮೆಸೇಜ್ ಹಾಕಿದ್ದಾರೆ. ನಾನು ಗೌಡ್ರಾಗಿರೋದಕ್ಕೆ ನೇಮ್ನಲ್ಲೇ ನಾನು Vinu Gowda Kannada vlogs ಅಂತ ಇಟ್ಕೊಂಡಿದ್ದೀನಿ. ಅವರ ಹೆಸರಿಗೆ ಧಕ್ಕೆ ಬರುವಂಥ ಕೆಲಸನ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದೀರಾ. ಬಟ್ ಅವ್ರ ಹೆಸರಿಗೆ ಅವರೇನ ಧಕ್ಕೆನ ತಂದ್ಕೊಂಡು ಬಿಟ್ಟಿದ್ದಾರೆ ಆಲ್ರೆಡಿ. ಫಸ್ಟು ಇದ್ದ ಜನಗಳ ಅಮಾಯಕತೆ ಇವಾಗ ಇಲ್ಲ. ಬಟ್ ನೀವೇ ನೋಡ್ಬೋದು ಅವರ ವೀಡಿಯೋಸ್ಗಳಲ್ಲಿ ಕಮೆಂಟ್ಗಳನ್ನ ಓದಿ, ಬಟ್ ಯಾವ ರೀತಿಯಾಗಿ ಕಮೆಂಟ್ಸ್ನ ಕೊಟ್ಟಿದ್ದಾರೆ ಅಂತ. ಬಟ್ ಎಲ್ಲರೂ ಅಷ್ಟೇ, ನೋಡುವಷ್ಟು ದಿನ ನೋಡ್ತಾರೆ, ಆಮೇಲೆ ಹಿಂತಿರುಗಿ ಬೀಳ್ತಾರೆ ಅನ್ನೋದಕ್ಕೆ ಅವರ ಕಮೆಂಟ್ಗಳೇ ಸಾಕ್ಷಿ ಅಂತ ಹೇಳ್ಬೋದು. ಬಟ್ ಇವರಿಗೆ ಯಾಕೆ ಅವ್ರ ಮೇಲೆ ಅಮಾಯಕತೆ ಮತ್ತು ಯಾಕೆ ಅವ್ರ ಮೇಲೆ ಅಭಿಮಾನ ಇರ್ಬೋದು? ಅಭಿಮಾನ ಇದ್ದರೆ ಒಂದು ಕುಣಿಗಲ್ ಸರ್ಕಲ್ನಲ್ಲಿ ಸನ್ಮಾನ ಇಲ್ಲ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾತಾಡಿದೆ. ಮತ್ತು ಕೆಲವೊಂದಿಷ್ಟು ಜನ ಹೆಣ್ಮಕ್ಳು ನಮ್ಮ ಥರನೇ ಏನು ಗೊತ್ತಿಲ್ಲದಲೇ ವಿಚಾರಿಸ್ದಲೇ ಹೋಗಿ ಸೇರಿಕೊಳ್ಬೇಡಿ. ಮತ್ತು ಒಂದು ಸಲ ಅಲ್ಲ ಎರಡು ಸಲ ವಿಚಾರಿಸ್ಬಿಟ್ಟು ಸೇರಿಕೊಳ್ಳಿ. ನಾನು ಅದೊಂದೇ ಅಕಾಡೆಮಿನ ಚೂಸ್ ಮಾಡಿ ಹೇಳಿಲ್ಲ. ಕುಣಿಗಲ್ನಲ್ಲಿ ಎಷ್ಟೊಂದು ಅಕಾಡೆಮಿಗಳಿದೆ, ಎಲ್ಲ ಬಿಹೇವಿಯರ್ ಬಗ್ಗೆ ವಿಚಾರಿಸಿ. ನಾನು ಮಾಡಿರುವಂಥ ತಪ್ಪನ್ನ ಮಾಡಬೇಡಿ ನೀವು ಅನ್ನೋ ಕಾರಣಕ್ಕೆ ಅಷ್ಟೇ ನಾನು ವಿಡಿಯೋನ ಹಾಕಿದ್ದು. ಬಟ್ ಇದು ಯಾಕೆ ಈ ರೀತಿಯಾಗಿ ಇವರೊಬ್ಬರಿಗೆ ಯಾಕೆ ಹಿಂಗೆ ಅನ್ನಿಸ್ತು ಅನ್ನೋದು ಗೊತ್ತಿಲ್ಲ. ಬಟ್ ನಾವು ಹಳ್ಳಿ ಹೆಣ್ಮಕ್ಳು ಹತ್ತತ್ತು ರೂಪಾಯಿನೂ ತುಂಬ ಕಷ್ಟಪಟ್ಟು ಸಂಪಾದನೆನ ಮಾಡಿರ್ತೀವಿ. ಅದಕ್ಕೋಸ್ಕರ ಇವರಂಥವ್ರಿಗೆ ಕೊಟ್ಟು ದುಂದು ವೆಚ್ಚನ ಮಾಡೋಕ್ಕೆ ಇಷ್ಟ ಇಲ್ದಲೇ ಇರೋ ಕಾರಣ ನಾನು ಈ ರೀತಿಯಾಗಿ ವಿಡಿಯೋನ ಮಾಡಾಕಿದ್ದೆ. ಬಟ್ ನನಗಿರುವಂಥ ಕೆಲಸಗಳಲ್ಲಿ ಈ ರೀತಿಯಾಗಿ ವಿಡಿಯೋ ಮಾಡೋದೇ ತುಂಬ ಕಷ್ಟ. ಬಟ್ ನೀಗೋಸ್ಕರ ನಾನು ವಿಡಿಯೋ ಮಾಡಿದೆ. ಬಟ್ ನೀವು ನನ್ನ ಯಾವ ರೀತಿಯಾಗಿ ಇದು ಮಾಡಿದ್ರಿ ಅಂತಂದರೆ, ಡೈಲಿ ವಿಡಿಯೋ ಮಾಡ್ತೀರಲ್ಲ, ಅದರೊಳಗೆ ಒಂದು ಟಾಪಿಕ್ನ ಆ್ಯಡ್ ಮಾಡ್ಕೊಳ್ಳಿ ಅನ್ನೋ ರೀತಿ ನೀವು ವಿಡಿಯೋನ ಮಾಡಿದ್ದೀರ. ನೀವು ಕಮೆಂಟ್ನ ಹಾಕಿರೋದ್ರಿಂದ ನನಗೆ ತುಂಬ ಯೂಸ್ಫುಲ್ ಅನಿಸ್ತಾ ಇದೆ. ಬಟ್ ನಾನು ಏನೇ ವಿಡಿಯೋ ಮಾಡಿದ್ರೂ ಈ ರೀತಿಯಾಗಿ ಒಂದು ನಾನು ಏನೇ ವಿಡಿಯೋ ಮಾಡಿದ್ರೂ ಒಂದು ದಿನ ಒಂದು ಟಾಪಿಕ್ ಇದ್ರ ಬಗ್ಗೆ ಇರಲಿ ಅನ್ನೋದು ನಿಮ್ಮ ಅನಿಸಿಕೆ ಇರ್ಬೋದು ಮೇ ಬಿ. ನಿಮ್ಮ ಅನಿಸಿಕೆನ ನಾನು ಸಕ್ಸಸ್ಫುಲ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನೆಕ್ಸ್ಟು ನಂತರ ನನಗೆ ಕಮೆಂಟ್ನ ಹಾಕೋಕ್ಕಿಂತ ಮುಂಚೆ ನೀವು ಯೋಚನೆ ಮಾಡಿ ಕಮೆಂಟ್ನ ಹಾಕಿ. ಯಾಕೆಂದರೆ ಮನ ಕಾಳಜಿ ಅವರ ಮೇಲೆ ಇದ್ದರೆ ಅವ್ರ ಮನೆಯಲ್ಲಿ ಹೋಗಿ ಪಾತ್ರೆನ ತೊಳೀರಿ, ಇಲ್ಲ ಕಸನ ಗುಡಿಸ್ಕೊಡಿ. ಪಾಪ ಅವರು ಅಕಾಡೆಮಿಲಿ ರೀಲ್ಸ್ನ ಮಾಡಿ ಮತ್ತು ಟ್ರಿಪ್ಗಳಿಗೆ ಹೋಗಿ ಬಂದು ಸಾಕು, ಅವ್ರಿಗೆ ಎಲ್ಪ್ ಆಗ್ಬೋದು. ಮೇ ಬಿ ನಾಷ್ಟ ತಿಂಡಿ ಊಟ ಏನಾದರೂ ಮಾಡಿಕೊಂಡು ಅವ್ರಿಗೆ ಕೊಟ್ಬಿಟ್ಟು ಬಂದು ಆರಾಮಾಗಿ ನಿಮ್ಮ ಅವ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡಿ. ನನಗೆ ಅದರ ಅವಶ್ಯಕತೆ ಆಗಲಿ, ಆ ಥರ ಸಂದರ್ಭ ಆಗಲಿ ನನಗೆ ಯಾವುದೂ ಇಲ್ಲ. ಯಾಕೆಂದರೆ ನನಗೆ ಇಲ್ಲೇ ಆರಾಮಾಗಿ ಕೆಲಸ ಮಾಡಿಕೊಂಡು ಇನ್ನೂ 1 ಅವರು ಎಕ್ಸ್ಟ್ರಾ ಏನಾದರೂ ಭಗವಂತ ಏನಾದ್ರು ಅಷ್ಟು ಕೆಲಸ ಮಾಡುವಷ್ಟು ಕೆಲಸ ನನಗಿದೆ. ಟೈಮ್ನ 1 ಅವರ್ ಏನಾದರೂ 6 ಗಂಟೆಗೆ ಬೆಳಕಾಗೋದು, 7 ಗಂಟೆಗೆ ಬೆಳಕಾಗಿದ್ರೆ ಅಷ್ಟು ಕೆಲಸ ಮಾಡುವಷ್ಟು ನನಗೆ ಕೆಲಸ ಇದೆ. ಬಟ್ ನನಗೆ ನಿಮ್ಮ ಥರ ಪುರ್ಸೊತ್ತಾಗಿ ಕೂತ್ಕೊಂಡು ಅವ್ರಿವ್ರ ಬಗ್ಗೆ ಕಮೆಂಟ್ನ ಹಾಕುವಷ್ಟು ನನಗೆ ಪುರ್ಸೊತ್ತಿಲ್ಲ. ಅಕಸ್ಮಾತ್ ಅಲ್ಲೂ ಏನಾದರೂ ಕೆಲಸ, ಅದು ಏನಾದರೂ ನಾನು ಹೇಳಿರುವಂಥ ಕೆಲಸ ಅದು ಕಮ್ಮಿ ಅನ್ನಿಸ್ತು ಅಂದರೆ ಇಲ್ಲಿಗೂ ಬನ್ನಿ, ಬೇಕಾದರೆ ನಾನು ಕೂಡ ಕೆಲಸ ಕೊಡ್ತೀನಿ. ಈ ರೀತಿಯಾಗಿ ಬೇರೆಯವ್ರಿಗೆ ಯಾಕೆ ಈ ರೀತಿಯಾಗಿ ಒಂದು ಒಳ್ಳೆಯದಕ್ಕೆ ಯೂಸ್ ಮಾಡ್ಕೊಳ್ಳಿ ನಿಮ್ಮ ಕಮೆಂಟ್ಗಳನ್ನ. ಬಟ್ ಈ ರೀತಿಯಾಗಿ ನಾನು ಹೇಳಿರುವಂಥದ್ರಲ್ಲಿ ನಾನು ಈ ರೀತಿಯಾಗಿ ಮೋಸ ಹೋಗಬೇಡಿ ಜನಗಳು, ಒಂದಲ್ಲ ಎರಡು ಸಲ ವಿಚಾರಿಸಿ. 10 ರೂಪಾಯಿನ ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ನೋಡಬೇಕಾದ್ರೆ ಸಾವಿರಾರು ರೂಪಾಯಿಗಳನ್ನ ತಗೊಂಡೋಗಿ ಸುರಿತೀವಲ್ವ, ಆವಾಗ ನಾವು ಏನಾದರೂ ಯೂಸ್ಫುಲ್ ಆಗೋಂಥದ್ದಕ್ಕೆ ಸುರಿಬೇಕು. ಬಟ್ ನಮ್ಮಂಥ ಎಷ್ಟೋ ಹೆಣ್ಮಕ್ಳುಗಳು ಏನಾದರೂ ಕಲ್ತು ಸಾಧನೆ ಮಾಡಬೇಕು, ಏನಾದರೂ ನಾವು ನಮ್ಮ ಗಂಡಂದಿರಿಗೆ 10 ರೂಪಾಯಿನ ದುಡಿದು ಕೊಡಬೇಕು ಅನ್ನೋ ಕಾರಣಕ್ಕೆ ಏನಾದರೂ ಒಂದು ಮಾಡಬೇಕು ಅಂದ್ಕೊಂಡಿರ್ತಾರೆ. ಅಂಥವರಿಗೆ ನಾನು ವಿಡಿಯೋನ ಮಾಡಾಕಿದ್ದೆ ಅಷ್ಟೇ. ಬಟ್ ಅವರು ಯೂಸ್ ಮಾಡೋ ಖರ್ಚು ಮಾಡುವಂಥದ್ದು ಒಳ್ಳೆಯದಕ್ಕೆ ಖರ್ಚು ಮಾಡ್ಕೊಳ್ಳಿ ಮತ್ತು ಒಳ್ಳೆಯದಕ್ಕೆ ಯೂಸ್ ಮಾಡ್ಕೊಳ್ಳಿ ಅನ್ನೋ ಕಾರಣಕ್ಕೆ ಇವಾಗ ನಾನು ಹೋಗಿದ್ದೆ, ಒಬ್ಬರ ಬಗ್ಗೆ ವಿಚಾರಿಸಲಿಲ್ಲ, ಸೇರಿಕೊಂಡೆ. ನನಗಾಗಿರುವಂಥದ್ದು ಯಾರಿಗೂ ಆಗಬಾರ್ದು ಅನ್ನೋ ಕಾರಣಕ್ಕಷ್ಟೇ ನಾನು ವೀಡಿಯೋ ಮಾಡಾಕಿದ್ದು. ಬಟ್ ಇನ್ನು ಪ್ರತಿ ವಿಡಿಯೋಗಳಲ್ಲಿ ಇದ್ರದ್ದೊಂದು ಕಂಟೆಂಟ್ನ ಆ್ಯಡ್ ಮಾಡಿ ಅಂತ ನೀವು ಇಷ್ಟೊಂದು ಕಮೆಂಟ್ ಹಾಕ್ತಿದ್ದೀರ. ಇನ್ನು ನಿಮ್ಮ ಕಮೆಂಟ್ಗೆ ನಾನು ಬದ್ಧವಾಗಿದ್ದೇನೆ. ನೆಕ್ಸ್ಟು ಏನೇ ವಿಡಿಯೋ ಮಾಡಿದ್ರೂ ಈ ರೀತಿಯಾಗಿ ಒಂದು ಅಕಾಡೆಮಿ ಬಗ್ಗೆ ನನ್ನ ಧ್ವನಿ ಇದ್ದೇ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನೊಂದಿಷ್ಟು ಒಳ್ಳೆ ವಿಡಿಯೋಗಳ ಜೊತೆ ಸಿಗೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಇಷ್ಟು ಕೆಲಸಗಳ ನಡುವೆ ವಿಡಿಯೋನ ಮಾಡಿ ಕಮೆಂಟ್ನ ಹಾಕಿದ್ದಕ್ಕೆ ನಾನು ವಿಡಿಯೋನ ಮಾಡೋಕ್ಕೆ ಸಾಧ್ಯ ಆಯಿತು. ಯಾಕೆ ಅಂತಂದರೆ ನಾನು 15 ದಿನಕ್ಕೋ 20 ದಿನಕ್ಕೋ ಒಂದೊಂದು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೆ. ಬಟ್ ನೀವು ಕಮೆಂಟ್ ಮಾಡಿರೋದ್ರಿಂದ ನಾನು 3 ದಿನದಲ್ಲಿ ಡೈಲಿ ಒಂದೊಂದು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ನಿಮಗೆ ಒಂದು ಕಡೆಯಿಂದ ಥ್ಯಾಂಕ್ಸ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ಇನ್ನೊಂದು ಇಷ್ಟು ಒಳ್ಳೆ ವಿಡಿಯೋಗಳ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ಯಾರು ವಿಡಿಯೋ ಏನನ್ನಿಸ್ತು ನನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕುಣಿಗಲ್ನಿಂದ ಯಾರಾದರೂ ನೋಡ್ತೀರಿ ಕುಣಿಗಲ್ ಅಂತ ಕಮೆಂಟ್ನ ಮಾಡಿ ಅಂತ ಕೇಳ್ಕೊಳ್ತಾ, ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊಳ್ತಾ ಇನ್ನೊಂದಿಷ್ಟು ಒಳ್ಳೆ ವಿಡಿಯೋಗಳ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, thank you for watching, bye.